அந்த சார் நினை அர்ஜெண்ட் कडा प्रथमा शिलास कार्यक्रम ग्रामद्रेवदेखि महत्त्वदेखि आप शिलासक परिपूर्ण अनुग्रहो आइन श्रीघडि नप योग भाग्य सर्वदेवर अनुग्रह भक्तिकर गुदेवता सर्वदेवता अनुग्रह प्राप्ति पूर्व दीदी ಫರ್ಟಿಲೈಸರ್ ಸಂಬಂಧಪಟ್ಟಂತೆ ಆ ಸಂಬಂಧ ನಮ್ಮ ಲೆಬಾರೆಟರಿಯ ನೂತನ ಕಟ್ಟಡ ಮತ್ತು ನೂತನ ಘಟಕವನ್ನು ಇವತ್ತು ನಾವಿಲ್ಲಿ ಆ ಪ್ರಾರಂಭಕ್ಕೆ ಮಾಲಿಕೆ ಶಂಕುಸ್ಥಾಪನೆ ನಾವು ಮಾಡ್ತಾ ಇದ್ದೇವೆ ನಮ್ಮ ಜೊತೆಯಲ್ಲಿ ಈ ಗೇರು ಮತ್ತು ಕೃಷಿ ಅಭಿವೃದ್ಧಿ ಇಲಾಖೆಯ ನಮ್ಮ ಡೆವಲಪ್ಮೆಂಟ್ ಚೇರ್ಮನ್ ಆಗಿರುವಂಥ ಮಮತಿಯವರು ಮತ್ತು ಸದಾಶಿವ ಮುಖ್ಯಸ್ಥರು ನಮ್ಮ ರಾಜ್ಯಸಭಾ ಅಧ್ಯಕ್ಷ ಸಸಿಲಾಖನವರು ಇದೆಲ್ಲ ಮುಖ್ಯಸ್ಥರು ವೇದಿಕೆಗಳು ಇದ್ದಾರೆ ನಾನು ಅಭಿನಂದನ ಸಲ್ಲಿಸಲಿಕ್ಕೆ ಬಯಸ್ತೇನೆ ಯಾಕೆಂತ ಹೇಳಿದರೆ ಜಿಲ್ಲೆಗೆ ಒಂದು ಫೋಟಿಲೈಸರ್ ಲೆಬೋರೇಟರಿ ಎಲ್ಲ ಕಡೆಯುವುದು ಬೇಕು ಈ ಹಿಂದೆ ಇದು ಅತ್ಯಂತ ಹಿಂದುಳಿದ ಪ್ರದೇಶ ಬೆಳ್ತಂಗಡಿಯಲ್ಲಿ ಇತ್ತು ಲಾಸ್ಟ್ ನಮ್ಮ ಜಿಲ್ಲೆಯ ಕಡೆಯಲ್ಲಿ ಅಲ್ಲಿ ಬಿಲ್ಡಿಂಗ್ ಕಂಪ್ಲೀಟ್ವಾಗಿ ಶೀತಲವಾಗಿ ದುರಾವಸ್ಥೆಯಲ್ಲಿ ಇತ್ತು ಈ ಹೊಸ ಬಿಲ್ಡಿಂಗ್ ಬರುವಾಗ ಕೆಲವು ಕೇಂದ್ರ ಸ್ಥಾನದಲ್ಲಿ ಬರಬೇಕಂತ ಹೇಳಿಕೊಂಡು ತೀರ್ಮಾನವಾದಾಗ ಮಂಗಳೂರಲ್ಲಿ ಎಲ್ಲಿ ಕೂಡ ಜಾಗೆ ಇಲ್ಲ ಇದು ಲ್ಯಾಂಡಕ್ಕೆ ಬಂದು ಕೇಳಿದಾಗ ಅಹ್ಮದ್ದು ಮಾತಾಡಿ ಈ ಲ್ಯಾಂಡ್ ಇಲ್ಲಿ ಕೊಟ್ಟ ಕಾರಣವೇ ಇದು ಇಲ್ಲಿ ಬರಲಿಕ್ಕೆ ಸಾಧ್ಯವಾಯಿತು ಏನಾದರೂ ಗೇರು ಕೃಷಿ ಅಭಿ ನಿಗಮದವರು ಇಲ್ಲ ನಮ್ಮ ಜಾಗ ನಾವು ಕೊಡೋದಿಲ್ಲ ನೀವು ಎಲ್ಲಿ ಬೇಗ ಸರ್ಕಾರ ಜಾಗದಲ್ಲಿ ಮಾಡಿಕೊಂಡು ಹೋಗಿ ಅಂತ ಹೇಳ್ಬೇಕಾದ್ರೆ ಇದು ಬೇರೆ ಎಲ್ಲಿಗ ಹೋಗ್ತಿತ್ತು ಆದರೆ ನಮಗೆ ಈ ಊರು ಡೆವಲಪ್ ಆಗಬೇಕಾದ್ರೆ ನಮ್ಮ ಊರಲ್ಲಿ ಇಂಥ ಘಟಕಗಳು ಬಂದರೆ ಪರೋಕ್ಷವಾಗದಿ ಊರಿಗೆ ಲಾಭ ಆಗ್ತದೆ ಯಾಕೆ ಬೇರೆ ಬೇರೆ ಊರಿನ ಕೃಷಿಕರು ಇಲ್ಲಿಗೆ ಬರುವಾಗ ಇಲ್ಲಿಯ ರಿಕ್ಷಾದಲ್ಲಿ ಬಂದಾಗ ನಮ್ಮ ರಿಕ್ಷಾದವನಿಗೆ ದುಡ್ಡು ಆಗ್ತದೆ ಇಲ್ಲಿ ಒಂದು ಹೋಟೆಲ್ ಚಹಾ ಕುಡಿದಾಗ ನಮ್ಮ ಹೋಟೆಲ್ ಅವನಿಗೆ ಎಲ್ಲಿ ಜನ ಚಲನ ಜನರ ಚಲನವನ್ನು ಜಾಸ್ತಿ ಆಗ್ತದ ಆ ಪ್ರದೇಶ ಅಭಿವೃದ್ಧಿ ಆಗ್ತದೆ ಈ ಪ್ರದೇಶ ಅಭಿವೃದ್ಧಿ ಆಗಬೇಕಾ ಉದ್ದೇಶದಿಂದಲೇ ಇವತ್ತು ಮಹತ್ಗಟ್ಟೆ ಮಾತಾಡಿಕೊಂಡು ಇಲ್ಲಿ ನಾವು ಈ ಒಂದು ಜಗವನ್ನು ಅವರಿಗೆ ಕೊಡಲಿಕ್ಕೆ ಆಯ್ತು ಇಲ್ಲಿ ಬರಲಿಕ್ಕೆ ಸಾಧ್ಯ ಇವತ್ತು ಇರಲಿಲ್ಲ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಇದನ್ನು ಬಹುಶಃ ಮೊನ್ನೆ ಇದನ್ನು ಶಂಕುಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ಮಾಡಬೇಕಂತ ತೀರ್ಮಾನ ಆಗಿತ್ತು ನನಗೆ ಸಮಯ ಕಾಶ ಆಗಿರಲಿಲ್ಲ ಇಲ್ಲ ಆದ ಕಾರಣ ಎಲ್ಲ ಯೋಜನೆಗಳಿಗೆ ನಾನು ಹೇಳಿದಾಗೆ ಎಲ್ಲ ಜನಪ್ರತಿನಿಧಿಗಳನ್ನು ಎಲ್ಲ ಸಂದರ್ಭದಲ್ಲಿ ಕೂಡ ಕರಿಬೇಕು ಅದು ಯಾರೇ ಇರಲಿ ಎಂ ಪಿ ಇರಲಿ ಎಮ್ ಎಲ್ ಎ ಇರಲಿ ಸ್ಥಳೀಯ ಮಟ್ಟದ ಅಧ್ಯಕ್ಷ ಇರಲಿ ಸದಸ್ಯರಿರಲಿ ಕೆಲವೊಂದು ಕಮ್ಮಿ ಎಲ್ಲರೂ ಮನುಷ್ಯರೇ ಎಲ್ಲ ನೂರಕ್ಕೂ ನೂರು ಪರ್ಫೆಕ್ಟ್ ಜನ ಅದು ಭೂಲೋಕ ಸ್ವರ್ಗ ಲೋಕದಲ್ಲಿ ಮಾತ್ರ ಯಾರಿಗೂ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ ಕೆಲವೊಮ್ಮೆ ಮಾಹಿತಿಯ ಕೊರತೆಯಿಂದ ಅಥವಾ ಉದ್ದೇಶ ಕೆಲವು ಹೆಚ್ಚು ಕಮ್ಮಿ ಆಗುವುದು ಸ್ವಾಭಾವಿಕ ಅದಕ್ಕೆ ಟೆನ್ಷನ್ ಮಾಡ್ಬೇಕಂತ ಇಲ್ಲ ಎಲ್ಲ ಸಮಸ್ಯೆಗೆ ಪರಿಹಾರ ಇದೆ ನಿಮ್ಮ ಟೆನ್ಷನ್ ಕೂಡ ಮದ್ದಿದೆ ಅದಕ್ಕಾಗಿ ವ್ಯಾಸ ನಾವು ಮಾಡುವ ಹಾಗಾದ್ರೆ ನಾನು ಶಾಸಕನಾಗಿ ಕಳೆದ ಅವಧಿಯಲ್ಲಿ ನನ್ನನ್ನು ಕೇಳದೆ ಎಲ್ಲ ರಸ್ತೆ ಮಾಡಿದ್ದಾರೆ ಇವನ್ ಗೊತ್ತಿದೆ ಪುಷ್ಪ ನನ್ನ ಗ್ರ್ಯಾಂಡಲ್ಲಿ ನಾನು ಸ್ಯಾಂಕ್ಷನ್ ಮಾಡಿದ್ದು ಅದು ಡಿ ಫಂಡ್ ಇರಲಿ ರೈನ್ ಡ್ಯಾಮೇಜ್ ಇರಲಿ ಅದರಲ್ಲಿ ಎಲ್ಲಿ ಹೋಗಿ ಮಾಡಿ ನನ್ನನ್ನು ಹೇಳಲಿಲ್ಲ ನಾನು ಕೇಳಲಿಲ್ಲ ಯಾಕೆ ನನ್ನ ಮನೆಯಲ್ಲಿ ಬಂದು ಯಾರು ಗುಡಿಸಿದ್ರೆ ಮನೆ ಕ್ಲೀನ್ ಆದರೆ ಆಯ್ತು ಅಂತ ಹೇಳಿಕೊಂಡು ನಾನು ನನ್ನ ಕೆಲಸ ಮಾಡಲಿಕ್ಕೆ ನಾನು ಬಿಟ್ಟಿದ್ದೆ ನಾನೆಲ್ಲ ನನ್ನ ಊರಲ್ಲಿ ಬಂದು ನನ್ನನ್ನು ಕೇಳದೆ ಅಲ್ಲೆಲ್ಲಿ ಬಂದು ನಾನು ಎಮ್ ಎಲ್ ಎ ಕೂಡ ನನ್ನ ಪ್ರತಿಪಕ್ಷದ ಉಪನಾಯಕನಾಗಿದ್ದರು ಕೂಡ ಅಲ್ಲಿ ಅಲ್ಲಿ ಬಂದು ಎಲ್ಲ ನನಗೆ ಗೊತ್ತಿಲ್ಲದೆ ಪೇಪರ್ ಇದು ಬರ್ತಿತ್ತು ಅಲ್ಲಿ ಶಂಕುಸ್ಥಾಪನೆ ಅವರು ಶಂಕುಸ್ಥಾಪನೆ ಇವರು ಶಂಕುಸ್ಥಾಪನೆ ಅಂತ ಹೇಳಿಕೊಂಡು ನಾನು ಟೆನ್ಷನೇ ಮಾಡಲಿಲ್ಲ ನಮ್ಮ ಯಾರು ಹೊರಿಸಿದ್ರೆ ಏನು ಯಾರು ಗುಡಿಸಿದ್ರೆ ಏನು ಯಾರು ಕ್ಲೀನ್ ಮಾಡ್ದೆ ಏನು ನನ್ನ ಶೇರ ಕ್ಲೀನಾಗಿರಬೇಕು ಕ್ಲೀನ್ ಕ್ಲೀನೇ ಮಾಡಲಿ ಅಂತ ನಾನು ಬಿಟ್ಟಿದ್ದೆ ನನ್ನ ಕೂಡ ಇದನ್ನು ವಿಧಾನಸಭೆಯಲ್ಲಿ ನನಗೆ ತೆಗೊಂಡು ನನಗೆ ಯಾವ ವಿಶ್ವಾಸ ಮಂಧಿಸಿ ಏನಲ್ಲ ನನಗೆ ವಿಧಾನಸಭೆಯಲ್ಲಿ ಮಾತಾಡ್ಬೋದು ನಾನು ಮಾತಾಡಲಿಕ್ಕೆ ಹೋಗಲಿಲ್ಲ ಅದಕ್ಕೆ ಇದೆಲ್ಲ ಕೆಲವೊಂದು ಸಂದರ್ಭಕ್ಕೆ ಕೆಲವೊಂದು ವಿಚಾರ ಆಗ್ತದೆ ಅದಕ್ಕೆ ನನ್ನಲ್ಲಿ ಕಳೆದ ಅವಧಿಯಲ್ಲಿ ನನ್ನ ಕ್ಷೇತ್ರದಲ್ಲಿ ನನ್ನ ಅನುದಾನ ಇದ್ರು ಕೂಡ ನಾನು ಇಲ್ಲದೆ ಇಲ್ಲಿ ಬೇರೆಯವರು ಒಂದು ಕೆಲಸ ಮಾಡದ ಕಾರಣ ನನ್ನ ಲೀಡ್ ಐದು ಸಾವಿರ ಜಾಸ್ತಿ ಆಯಿತು ಹಿಂದಿಗಿಂತಲೂ ಕೂಡ ಅದನ್ನು ಬರಲಿಕ್ಕೆ ಹೋಗುತ್ತೆ ನಮಗೆ ರಾಜ್ಯಕ್ಕೆ ನೋಡಿ ತುಂಬ ದೀರ್ಘಕಾಲದ ಮೂವತ್ತು ವರ್ಷ ನಾವು ರಾಜಕೀಯ ನೋಡಿ ನೋಡಿ ಸಾಕಾಗಿದೆ ಅದಕ್ಕ ನಾನು ಮತ್ತು ಹೇಳುವಂಥದ್ದು ನಮ್ಮ ಸಿಸ್ಟಮ್ ನಾವೆಲ್ಲರೂ ಕೂಡ ಅದು ಯಾವುದೇ ವಿಚಾರಗಳು ಇಲ್ಲ ಅದರಲ್ಲಿ ಏನು ನಮಗೆ ಲಾಸ್ ಇಲ್ಲ ನಿಮಗೆ ಒಂದು ಸೌಹಾರ್ದತೆ ಒಂದು ಪ್ರೀತಿಯ ಒಂದು ಎಲ್ಲೊಂದು ಉತ್ತಮವಾದ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಜೊತೆ ಸೇರಿಸಿಕೊಂಡು ನಾನು ಇವರಿಗೂ ಅಧ್ಯಕ್ಷರು ಕೂಡ ಹೇಳ್ತಾ ಇವತ್ತು ಇರ್ತೇನೆ ಎಲ್ಲರಿಗೂ ಎಲ್ಲ ಗ್ರಾಮ ಪಂಚಾಯತ್ ಹೇಳ್ತಾ ಇರ್ತೇನೆ ಕಾರಣ ಇವತ್ತು ನಮ್ಮ ಒಂದು ಉತ್ತಮವಾದ ರೀತಿಯಿಂದ ಇವತ್ತು ಶಂಕುಸ್ಥಾಪನೆ ಇವತ್ತು ಆಗಿದೆ ಮತ್ತು ಇದು ವಿಶೇಷವಾದ ಶಂಕುಸ್ಥಾಪನೆ ಯಾಕೆ ಕಟ್ಟಡವೇ ಆಗಿದೆ ಮತ್ತೆ ಅವರು ಇಲ್ಲಿ ಅದೇ ಜೋರು ಮಾಡಿ ಹೋಗ್ಲಿ ಆಗ್ತದೆ ಬಂದಾಗ ಆ ಪರಿಸ್ಥಿತಿಗೆ ಹೊಂದಿಕೊಂಡು ಹೋಗುದು ಮುಖ್ಯಕ್ಕೆ ಅವ್ರು ಮಾಡಲೇಬೇಕಿತ್ತು ಕೆಲಸ ಮಾಡದಿದ್ರೆ ಮಳೆಗಾಲ ಬಂದ ನಂತರ ಅವ್ರಿಗೆ ಅವ್ರಿಗೆ ಪಿಟ್ಟು ತೆಗಿಲಿಕ್ಕೆ ಆಗುದಿಲ್ಲ ಮಳೆಗಾಲದ ಅವ್ರು ತೆಗೆಯದಿದ್ರೆ ಇನ್ನು ಒಂದು ವರ್ಷ ನಮಗೆ ಕೆಲಸ ಮಾಡಲಿಕ್ಕೆ ಮುಂದಿನ ಮಳೆಗಾಲ ಮುಗಿದ ನಂತರ ಮಗಿನ ಮಳೆಗಾಲ ಮುಗಿದ ನಂತರ ಮಾಡಿ ಅಂತ ಹೇಳಿದ್ರೆ ಇವ್ರಿಗೆ ಏನಾಗ್ತದೆ ನಮ್ಗೆ ಲಾಸ್ ಇಲ್ಲಿ ಲಾಸ್ ಕಟ್ಟಡ ಇಲ್ಲ ಆಗುವುದು ಒಂದು ವರ್ಷ ಇದೆ ಆಗ್ತದೆ ಇವರಿಗೇನು ಸಿಮೆಂಟ್ ಗೆದ್ದು ಐನೂರು ರೂಪಾಯಿ ಆರ್ನೂರು ರೂಪಾಯಿ ಆಗ್ತದೆ ಇವರಿಗೆ ಲಾಸ್ ಆಗೋದು ಅದಕ್ಕಾಗಿ ಆಗಲಿ ಇದೆಲ್ಲ ಹೊಂದಿಕೊಂಡು ಒಬ್ಬರಿಗೆ ಇದೆಲ್ಲ ಏನಲ್ಲ ಆಗಲಿಕ್ಕೆ ಏನು ದೊಡ್ಡ ವಿಷಯ ಏನಾಗಲಿಕ್ಕೆ ಇದೊಂದು ಸಿಸ್ಟಮ್ ಅದು ಸಂಪ್ರದಾಯ ಅದಕ್ಕಾಗಿ ಒಂದು ಚಾಲನೆ ಕೊಡೋದು ಒಂದು ವಿಚಾರ ಇದೆ ಅದಕ್ಕೆ ನಾವೆಲ್ಲ ಇವತ್ತು ಒಟ್ಟು ನಾವು ಸೇರಿದ್ದೇವೆ ಅದಕ್ಕಾಗಿ ಆದಷ್ಟು ಬೇಗನೆ ಚೆನ್ನಾಗಿ ಆಗಲಿ ಆ ಅರ್ಧ ಆಗಿ ಒಮ್ಮೆ ಶಂಕುಸ್ಥಾಪನೆ ಆಗಿದೆ ಇನ್ನು ಯಾರಿಗೆ ಅದು ಮನಸ್ಸಿನ ಇನ್ನೊಮ್ಮೆ ಮಾಡಿ ನಮ್ಗೆ ಏನಾಗಿದೆ ಅಪ್ಸರ ಮಾಡೋದು ಕೂಡ ಚಿಂತೆ ಇಲ್ಲ ಕರೆಕ್ಟ್ ಆದರೂ ಕೂಡ ಆಯ್ತು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮಗೆಲ್ಲ ಇದನ್ನ ಶುಭಾಶಯ ಸಲ್ಲಿಸಿ ವರ್ಷ ನೀವೆಲ್ಲ ನಾಲ್ಕೂವರೆ ಗಂಟೆಗೆ ತಾವೆಲ್ಲ ಬಂದಿದ್ದೀರಿ ನಾನು ಮೀಟಿಂಗ್ ಬರೆದು ತರವಾಯಿತು ನಮ್ಮ ಉದ್ದೇಶ ನಮ್ಮ ಕ್ಷೇತ್ರಕ್ಕೆ ಎಷ್ಟು ಇಂಥ ಘಟಕಗಳು ಮತ್ತು ಎಷ್ಟು ಇಂಥ ಹಾಸ್ಟೆಲ್ಗಳಿರಲಿ ಇಂಥ ವಿವಿಧ ಇಲಾಖೆಯ ಕಟ್ಟಡಗಳಿರಲಿ ಇದೆಲ್ಲ ಕೂಡ ನಮ್ಮ ಕ್ಷೇತ್ರಕ್ಕೆ ಬರಬೇಕು ಬೇರೆ ಬೇರೆ ಅವ್ರು ಬಂದು ಬಂಡಾವಳನೆಯಲ್ಲಿ ಆಗಬೇಕು ಇಲ್ಲಿ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಂಡವಾಳ ಹಾಕಿದಾಗ ಮಾತ್ರ ಈ ಕ್ಷೇತ್ರದ ಪರೋಕ್ಷ ಅಭಿವೃದ್ಧಿ ಹೊತ್ತು ಆಗ್ತದೆ ಅದಕ್ಕಾಗಿ ಇದರಿಂದಾಗಿ ಡೆವಲಪ್ಮೆಂಟ್ ಆಗ್ತದೆ ಇನ್ನು ಮುಂದಕ್ಕೆ ಇನ್ನೊಂದು ಬರ್ತದೆ ಇನ್ನೊಂದು ಬರ್ತದೆ ಬೇರೆ ಬೇರೆ ಬಂದು ಈ ಊರವ್ರಿಗೆಲ್ಲರಿಗೂ ಕೂಡ ಎಲ್ಲಿ ನೋಡಿ ಎಲ್ಲಿ ಆರ್ಥಿಕವಾದ ಚಲನವಲನ ಇಲ್ಲ ಅಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಯಾವ ಪ್ರದೇಶದಲ್ಲಿ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗ್ತದೆ ಆ ಊರಲ್ಲಿ ಆ ಊರಲ್ಲಿ ಮಾತ್ರ ಡೆವಲಪ್ಮೆಂಟ್ ಆಗ್ತದೆ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ದಲ್ಲಿ ಇಲ್ಲಿ ಅವರೇ ಬರಲಿಕ್ಕೆ ಆಗ್ತದೆ ಬೇರೆ ಬೇರೆ ಒಂದು ಬಂಡವಾಳ ಹಾಕಿದಾಗ ಮಾತ್ರ ಇವತ್ತು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗ್ಬೋದು ಅದಕ್ಕಾಗಿ ಎಲ್ಲ ಊರಿನವರು ಬೇರೆ ಬೇರೆ ಪ್ರದೇಶದವರು ಇಲ್ಲಿ ಬಂದು ಅವರ ದುಡ್ಡನ್ನು ಇಲ್ಲಿ ಖರ್ಚು ಮಾಡುವಂಥ ವಾತಾವರಣ ನಾವು ಇವತ್ತು ನಿರ್ಮಾಣ ಮಾಡಬೇಕು ಅದಕ್ಕಾಗಿ ಅಧಿಕಾರಿ ವರ್ಗ ಹೇಳಿ ಯಾರೇ ಲೈಸೆನ್ಸ್ ಯಾರೇ ಬಿಲ್ಡಿಂಗ್ ಬಂದರೆ ಕಿರುಕುಳ ಇಲ್ಲದೆ ಬೇಗ ಬೇಗ ಅನುಸಾರ ಬೇಗ ಬೇಗ ಮಾಡಿಕೊಡಿ ಅವರು ಎಲ್ಲಿ ಎಲ್ಲಿ ಹೋಗಿ ಸತಾಯಿಸ್ಬೋದು ನಾವು ಇಲ್ಲಿ ಫಾಟೋವನ್ನು ಮಾಡಿದರೆ ಏನಿಲ್ಲ ಅದಕ್ಕಾಗಿ ನೋಡಿ ಇವತ್ತು ನಿಮ್ಮ ಕಲ್ಲಾಪಿಂದ ನೀ ಮಂಗಳೂರು ಪಂಪಲ್ಲಿ ನಂತರ ಗರೋಡಿ ಮತ್ತು ಹೆಗ್ಗೂರು ಮತ್ತು ಜಪ್ಪಿನ ಮೊಗರಿ ಇಬ್ಬರು ಆಗಬೇಕಿತ್ತು ನಿಮ್ಮೆಲ್ಲ ಕಣ್ಣ ಮುಂದೆ ಕಾಣ್ತದೆ ಪಂಪಲ್ಲಿ ನಂತರ ಡೆವಲಪ್ ಆದದೆ ಕಲ್ಲಾಪಿನಿಂದ ಹಿಡಿದು ತಲಪಾಡಿ ತನಕ ಕಲ್ಲಾಪಿನಿಂದ ಹಿಡಿದು ಕೊಣಜೆ ತನಕ ಡೆವಲಪ್ಮೆಂಟ್ ಆಯಿತು ಉಲ್ಲಾಲಕ್ ತನಕ ಕೂಡ ಆಯ್ತು ಆ ಒಂದು ಪೀಸೇ ಆಗಲಿಲ್ಲ ಯಾಕೆ ಆಗಲಿಲ್ಲ ಯಾಕೆ ಅಲ್ಲಿ ಡೆವಲಪ್ಮೆಂಟ್ ಆಗೋ ಟೈಮಲ್ಲಿ ಅಲ್ಲಿ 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 ಗಲಾಟೆ ಅಲ್ಲಿ ಕಲ್ಲು ಬಿಸಾಡೋದು ಇಲ್ಲಿ ಅವನಿಗೆ ಹೊಡಿಯೋದು ಬಡಿಯೋದು ಅಲ್ಲಿ ಗಲಾಟೆ ಆಗಿ ಜಾಗ ತಕ್ಕೊಂಡೋಗ ಮಾರಿ ಹೋದರು ನೀವು ಸಾಹಸ ಬೇಡ ಮೇ ನಾವು ಇಲ್ಲಿ ಯಾಕೆ ಯಾರು ಬಂದು ಇಲ್ಲಿ ದುಡ್ಡು ಹಾಕ್ತಾನೆ ಅವ್ನಿಗೆ ನೆಮ್ಮದಿ ಬಂದು ಸಮಾಧಾನ ಬೇಕಲ್ಲ ಯಾರು ಮನೆ ಕಟ್ತಾನೆ ಮುಂದೆ ಇಲ್ಲಿ ಗಲಾಟೆ ಆಗಬಾರ್ದು ವಿಚಾರ ಇರ್ತದೆ ಎಷ್ಟೋ ಜನ ಆಸ್ಪತ್ರೆಗೆ ನನ್ನ ಸಂಬಂಧಿಕ ಆಸ್ಪತ್ರೆ ಕಟ್ಟೆಗೆ ಜಾಗ ತಕೊಂಡ್ರು ಇಲ್ಲಿ ಗಲಾಟೆ ನೋಡೋದು ಮಾರಿಕೊಂಡು ಹೋಗಿ ಅಲ್ಲಿ ಉಪ್ಪಲ್ಲಿ ಹೆಲ್ತ್ ಹಾಸ್ಪಿಟಲ್ ಅಂತ ಹೇಳಿ ಕಸು ಹೊಡೆಯೋದು ಸೊ ಅಲ್ಲಿ ಡೆವಲಪ್ಮೆಂಟ್ ಈಗ ಆದಾಗ ಎಲ್ಲಿ ಶಾಂತಿ ಇದೆ ಎಲ್ಲಿ ಸೌಹಾರ್ದತೆ ಇದೆ ಎಲ್ಲಿ ಉತ್ತಮವಾದ ವಾತಾವರಣ ಇದೆ ಅಲ್ಲಿ ಮಾತ್ರ ಜನ ಬಂದು ಇನ್ವೆಸ್ಟ್ ಮಾಡ್ತಾರೆ ಯಾಕೆ ಇನ್ವೆಸ್ಟ್ ಮಾಡೋ ಧರ್ಮಕ್ಕೆ ಆಗ್ತಾನ ಅವ್ನು ಇನ್ವೆಸ್ಟ್ ಮಾಡಿ ಲಾಭ ಬರಬೇಕಂತ ಅವ್ನು ಹಾಕುವಂಥದ್ದು ಇನ್ವೆಸ್ಟ್ ಮಾಡಿದಾಗ ಮಾತ್ರ ಆ ಪ್ರದೇಶ ಅಭಿವೃದ್ಧಿಗೆ ಸಾಗಿದಾಗ ಅದಕ್ಕಾಗಿ ನಾವು ಉಲ್ಲಾಳದಂಥ ಊರು ನಮಗೆ ಟೂರಿಸಮ್ಗೆ ನಮಗೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅವಕಾಶ ಇದೆ ಎಲ್ಲ ಧಾರ್ಮಿಕ ಕೇಂದ್ರಗಳು ನಮ್ಮ ಊರಲ್ಲಿದ್ದ ಕಾರಣ ನಮಗೆ ಪವಿತ್ರವಾದ ಯಾತ್ರಾ ಸ್ಥಳವಾಗಿ ನಮಗೆ ಡೆವಲಪ್ಮೆಂಟ್ ಆಗಲಿಕ್ಕೆ ನಮಗೆ ಸಾಧ್ಯ ಇದೆ ನದಿ ಬದಿಯಲ್ಲಿ ಉತ್ತಮವಾದ ಒಂದು ಪ್ರವಾಸಿ ತಾಣವಾಗಿ ನಿರ್ಮಾಣ ಮಾಡಿದ ಅವಕಾಶ ನಮಗೆ ಇವತ್ತು ಸಿಕ್ಕಿದೆ ಉತ್ತಮವಾದ ಎಲ್ಲ ಎಜುಕೇಷನ್ ಸಿಸ್ಟಮ್ ಕೂಡ ಇದೆ ಅದಕ್ಕ ದೇವರು ನಮ್ಮ ಪ್ರದೇಶಕ್ಕೆ ಏನೆಲ್ಲ ಬೇಕೋ ಡೆವಲಪ್ಮೆಂಟ್ಗೆ ಎಲ್ಲ ಕೂಡ ಇವತ್ತು ಕೊಟ್ಟಿದ್ದಾರೆ ನಾವು ಜನರೆಲ್ಲ ಒಗ್ಗಟ್ಟಾಗಿದ್ದುಕೊಂಡು ಜನಸಾಮಿಲಿಗೆ ಆಕರ್ಷಣೆಗೊಳಿಸಿ ಬಂದವರು ಅತ್ಯಂತ ಸಂತೋಷ ಹೋಗುವಂಥ ವಾತಾವರಣ ನಿರ್ಮಾಣ ಜವಾಬ್ದಾರಿ ಅದು ನಮ್ಮ ಇಡೀ ಉಲ್ಲಲ ಪ್ರದೇಶದ ಜವಾಬ್ದಾರಿ ಅದಕ್ಕಾಗಿ ಎಲ್ಲ ಸಮಾಜದ ಎಲ್ಲ ವರ್ಗದ ಎಲ್ಲ ಅದು ಒಂದು ಕೊಂಡಿಯಾಗಿ ನಮ್ಮ ನಮ್ಮ ಕೆಲಸ ನಾವು ಮಾಡುವಂಥ ಜವಾಬ್ದಾರಿ ನಾವು ಇವತ್ತು ಹಮ್ಮಿಕೊಳ್ಳುವಂಥ ಅವಕಾಶ ಆಗಬೇಕು ಸಮರ್ಧತ ಒಂದು ಸಮಾಜ ನಿರ್ಮಾಣ ಮಾಡೋದು ಎಮ್ ಎಲ್ ಎ ಅಥವಾ ಎಂ ಪಿ ಅಥವಾ ಸರ್ಕಾರ ಅಲ್ಲ ಪ್ರತಿ ಮನೆಯವರು ಕೂಡ ಸೇರಬೇಕು ಪ್ರತಿ ಮನೆಯವರು ಕೂಡ ಕೈ ಜೋಡಿಸಿದಾಗ ಮಾತಿದು ಸಾಧ್ಯವಾಗ್ತದೆ ನಾನು ಯಾವಾಗಲೂ ಮಿತ್ರರಿಗೆ ಹೇಳ್ತಾ ಇರ್ತೇನೆ ನೀವು ಒಂದು ಕಡೆ ನಿಂತು ಅವನ ಪರವಾಗಿ ಮಾತಾಡಬೇಕಾದ್ರೆ ಏನು ಬೇಕಾದರೂ ಮಾತಾಡ್ಬೋದು ಏನು ಕಡಿಮೆ ಇಲ್ಲ ಹೇಗೆ ಬೇಕಾದರೂ ಮಾತಾಡ್ಬೋದು ಇವನ ಪರವಾಗಿ ನಿಂತ ಮಾತಾಡಬೇಕಾ ಏನು ಬೇಕಾದರೂ ಮಾತು ಅದಕ್ಕೇನು ಕಡಿಮೆ ಇಲ್ಲ ಹೇಗೆ ಬೇಕರೆ ಮಾತಾಡೋದು ಅದಕ್ಕೆ ನೀವು ಬೇಕು ನೀವು ಬೇಕು ನಾವೆಲ್ಲ ಜೊತೆಯಲ್ಲೂ ಬೇಕು ನಾವೆಲ್ಲ ಭಾರತೀಯರಂಬರನ್ನು ಕರ್ಕೊಂಡು ಮುಂದೆ ಹೋಗ್ತೀರಲ್ಲ ಭಾಳ ಕಷ್ಟದ ಕೆಲಸ ಇಲ್ಲ ಎಷ್ಟೇ ಕಷ್ಟ ಆದರೂ ಕೂಡ ಒಟ್ಟಾಗಿ ತಗೊಂಡು ಹೋಗೋದು ಜವಾಬ್ದಾರಿ ಅದು ನಮ್ಮ ನಿಮ್ಮೆಲ್ಲ ಜವಾಬ್ದಾರಿ ಆಗಿದೆ ಆ ಜವಾಬ್ದಾರಿ ನಾವೆಲ್ಲ ವಹಿಸ್ಬೇಕಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಅದಕ್ಕಾಗಿ ಈ ಒಂದು ಕಟ್ಟಡ ಭವಿಷ್ಯದಲ್ಲಿ ಈ ಊರ ಅಭಿವೃದ್ಧಿಗೆ ದೊಡ್ಡ ಮಟ್ಟದ ಪೂರಕವಾಗುವಂತ ಅವಕಾಶ ಉಂಟಾಗಲಿ ಇಡೀ ನಮ್ಮ ಜಿಲ್ಲೆ ಕೃಷಿಕರು ಇಲ್ಲಿಗೆ ಬರಲೇಬೇಕು ಬರುವಂತೆಲ್ಲ ಬರಲೇಬೇಕಲ್ಲ ಟೆಸ್ಟ್ ಆಗುತ್ತೆ ಬರಲೇಬೇಕು ಬರುವಾಗ ಪರೋಕ್ಷವಾಗಿ ಇವತ್ತು ಇಂಪ್ರೂವ್ಮೆಂಟ್ ಆಗ್ತದೆ ನಾನು ಇವತ್ತು ಹೇಳಿಕೊಳ್ತಾ ನಿಮ್ಗೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಇವತ್ತು ಸಲ್ಲಿಸಿಕೊಂಡು ದೇವರ ನಾವು ಇದಕ್ಕೆ ಇವತ್ತು ಶಂಕುಸ್ಥಾಪನೆ ಮಾಡಿಕೊಂಡು ಆದಷ್ಟು ಬೇಗ ಎಂದು ಹೇಳಿಕೊಂಡು ಶುಭಾಶಯ ನಮಸ್ಕಾರ ಅರ್ಥಪೂರ್ಣ ಸಮಾರಂಭದಲ್ಲಿ ನಾವು ನೀವು ಎಲ್ಲರೂ ಸೇರಿಕೊಂಡಿದ್ದೀವಿ ಈ ಒಂದು ಕಾರ್ಯಕ್ರಮವನ್ನು ಶಿಲಾನ್ಯಾಸಗೊಳಿಸಿ ಬಹಳಷ್ಟು ಚೆನ್ನಾಗಿ ಈ ಒಂದು ಯೋಜನೆಯ ಬಗ್ಗೆ ನಮಗೆಲ್ಲರಿಗೂ ಕೂಡ ಮಾಹಿತಿಯನ್ನು ಕೊಟ್ಟು ತನ್ನ ಕ್ಷೇತ್ರಕ್ಕೆ ಇದನ್ನು ತರುವಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದಂಥ ನನ್ನ ನಾಯಕರೂ ಆಗಿರ್ತಕ್ಕಂಥ ವಿಧಾನಸಭಾ ಸ್ಪೀಕರ್ ಆಗಿರ್ತಕ್ಕಂಥ ಯು ಟಿ ಖಾದರ್ ರವರಿಗೆ ಹೊಂದಿಸಿಕೊಂಡು ಮೂಡಾದ ಅಧ್ಯಕ್ಷರು ಆಗಿರ್ತಕ್ಕಂಥ ಸದಾಶಿವ ಉಳ್ಳಾಲ್ರವ್ರಿ ನಮ್ಮ ಪುರಸಭೆಯ ಅಧ್ಯಕ್ಷರೇ ನಮ್ಮ ಇಲಾಖೆಯ ಅಧಿಕಾರಿಗಳೇ ಹಾಗೆ ರಮೇಶ್ ಶೆಟ್ಟಿಯವರೇ ಹಾಗೆ ನಮ್ಮ ಸದಸ್ಯರಾಗಿರ್ತಕ್ಕಂಥ ಪುರುಷೋತ್ತಮ ಶೆಟ್ಟಿ ಅವರು ಮುಂ ಇಲ್ಲ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಇಲಾಖೆಯ ಅಧಿಕಾರಿಗಳೇ ಮಾಧ್ಯಮದ ಬಂಧುಗಳೇ ತಮಗೆಲ್ಲರಿಗೂ ಕೂಡ ನಾವು ಹೊಂದಿಸಿಕೊಂಡು ಈಗಾಗಲೇ ನಮ್ಮ ಶಾಸಕರು ಆಗಿರ್ತಕ್ಕಂಥ ಸ್ಪೀಕರ್ ಆಗಿರ್ತಕ್ಕಂಥ ಯು ಟಿ ಖಾದರ್ ಅವರು ಹೇಳಿದಂತೆ ಈ ಒಂದು ಯೋಜನೆ ನಮ್ಮ ರೈತರಿಗೆ ನಿಜವಾಗಿ ಕೂಡ ಒಂದು ಈ ಜಿಲ್ಲೆಗೆ ಆಗಲಿಕ್ಕಿದೆ ಯಾಕಂತೇಳಿದರೆ ಇಲ್ಲದೇ ಬೆಳ್ತಂಗಡಿ ಆ ದೂರಕ್ಕೆ ಬ್ರಹ್ಮಾವರಕ್ಕೆ ಇದು ನಾಲ್ಕು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತಹ ಈ ಒಂದು ಯೋಜನೆ ಹಾಗಾಗಿ ಇದು ನಮ್ಮ ಕ್ಷೇತ್ರಕ್ಕೆ ಬರಲಿಕ್ಕೆ ಈ ಯೋಜನೆ ಸ್ಯಾಂಕ್ಷನ್ ಆಗಿದ್ರೂ ಕೂಡ ಇವರಿಗೆ ಜಾಗ ಇರಲಿಲ್ಲ ಸರ್ ಹತ್ರ ಕೂಡ ಮಾತಾಡಿದಾಗ ನಮ್ಮ ಮಿನಿಸ್ಟರ್ ಹತ್ರ ಕೂಡ ಹೇಳಿದಾಗ ನಿಜವಾಗಿ ಈಗ ನಮ್ಮ ಇಲ್ಲಿ ಜಾಗದ ಸಮಸ್ಯೆ ಇದ್ದ ಕಾರಣ ನಾನು ಇವರು ವಂತೇಶ್ವರ ಹತ್ರ ಮಾತಾಡಿದಾಗ ಕೃಷಿ ಇಲಾಖೆಯ ವಿಜ್ಞಾನಿಗಳಿಗೆ ಮಾತಾಡಲಿಕ್ಕೆ ಹೇಳಿದರು ಆನಂತರ ಶಿವಮೊಗ್ಗದ ನಮ್ಮ ವಿ ಸಿ ಅವರಿಗೆ ಮಾತಾಡಿದಾಗ ಅವರು ನಮಗೆ ಒಪ್ಪಿಗೆಯನ್ನು ಕೊಟ್ಟರು ಈ ಎಲ್ಲರೂ ಇದಕ್ಕೆ ಒಂದು ಒಟ್ಟು ಸಿರಿಕೆಯೊಂದಿಗೆ ಈ ಜಾಗವನ್ನು ನಮ್ಮ ಇಲಾಖೆಗೆ ಕೊಡಲಿಕ್ಕಾಯಿತು ಹಾಗಾಗಿ ಇದಕ್ಕೆ ಸಹಕರಿಸಿದಂಥ ನಮ್ಮ ಕ್ಷೇತ್ರದ ಶಾಸಕರು ಜನಪ್ರಿಯ ಸ್ಪೀಕರ್ ಆಗಿರ್ತಕ್ಕಂಥ ಯು ಟಿ ಖಾದರ್ ಅವರಿಗೆ ಈ ಕ್ಷೇತ್ರದ ಜನತೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ನಾನು ಸಲ್ಲಿಸಿಕೊಂಡು ಹಾಗೆ ಎಲ್ಲ ಇಲಾಖೆಯವರಿಗೂ ಹಾಗೆ ನಮ್ಮ ಈ ಕೃಷಿ ವಿದ್ಯಾನಿಲಯದ ಎಲ್ಲ ಅಧಿಕಾರಿಗಳಿಗೂ ಪ್ರತಿಯೊಬ್ಬರಿಗೂ ಕೂಡ ವಂದಿಸಿ ಇಂತಹ ಯೋಜನೆ ಮುಂದಿನ ದಿನದಲ್ಲಿ ಈ ಒಂದು ಶಿಲಾನ್ಯಾಸ ನಾವು ಒಂದು ಸಿಂಪಲ್ ಆಗಿ ನಡೆಸಿದರೂ ಕೂಡ ಉದ್ಘಾಟನೆಯನ್ನು ಎಲ್ಲ ರೈತರನ್ನು ಕರೆಸಿ ಅತ್ಯುತ್ತಮ ರೀತಿಯಲ್ಲಿ ಇದನ್ನು ಮಾಡ್ತೇವೆ ಎನ್ನುವಂತಹ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕೊಂಡು ಇದಕ್ಕೆ ಆ ಬಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ತಮಗೆಲ್ಲರೂ ಕೂಡ ವಂದಿಸಿ ಬಹುಶಃ ಇವತ್ತು ಸರ್ಕಾರದ ಕಾರ್ಯಕ್ರಮಗಳು ಇವತ್ತು ನಾವು ನೋಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಇವತ್ತು ಜನರಿಗೆ ವರದಾನ ಆಗಿದೆ ಬಡತನದಲ್ಲಿರ್ತಕ್ಕಂಥ ಪ್ರತಿಯೊಂದು ಮನೆಯ ಕುಟುಂಬಕ್ಕೂ ಕೂಡ ನಮ್ಮ ಈ ಯೋಜನೆಗಳಿಂದ ಇವತ್ತು ಭಾಳಷ್ಟು ಸಹಕಾರ ಇದೆ ಹಾಗೆ ಇವತ್ತು ಕೃಷಿ ಇಲಾಖೆಯಿಂದ ಭಾಳಷ್ಟು ಇವತ್ತು ನಮ್ಮ ಜನರಿಗೆ ರಸಗೊಬ್ಬರ ಫ್ರೀಯಾಗಿ ಸಿಗ್ತಾ ಉಂಟು ಸ್ಪ್ರಿಂಕ್ ಸ್ಪ್ರಿಂಕ್ಲರ್ ಆಗ್ತಾ ಇದ್ದಾರೆ ಹಾಗೆ ಅವರಿಗೆ ಅತ್ಯುತ್ತಮವಾದಂಥ ಇವತ್ತು ಫಲವತ್ತಾದಂಥ ಬೀಜಗಳ ವಿತರಣೆಗಳು ಕೂಡ ಆಗ್ತಾ ಇದೆ ಇದು ಕೃಷಿ ಇಲಾಖೆಯಲ್ಲಿ ಕೂಡ ಭಾಳಷ್ಟು ಕೆಲಸ ಕಾರ್ಯಗಳು ಕೆಲವು ಇವರಿಗೆ ಏಯ್ಟಿ ಪರ್ಸೆಂಟ್ನಷ್ಟು ಕೂಡ ನಾವು ಸಬ್ಸಿಡಿಯನ್ನು ಕೊಡ್ತಾ ಇದ್ದೇವೆ ಹಾಗೆ ಇವತ್ತು ಎಲ್ಲ ಯೋಜನೆಗಳು ಕೂಡ ಇವತ್ತು ಸರ್ಕಾರದಿಂದ ಭಾಳಷ್ಟು ಅತ್ಯುತ್ತಮ ರೀತಿಯಲ್ಲಿ ಇವತ್ತು ಜರುಗ್ತಾ ಇದೆ ಆ ಒಂದು ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಅತ್ಯುತ್ತಮವಾಗಿ ಜರುಗಲಿ ಮುಂದ ಮುಂದಿನ ದಿನಗಳಲ್ಲಿ ನಮ್ಮ ರೈತರಿಗೆ ಈ ಒಂದು ಯೋಜನೆ ಅತ್ಯುತ್ತಮ ಈ ಭಾಗದ ಎಲ್ಲರಿಗೂ ಕೂಡ ಒಂದು ಫಲಪ್ರದವಾಗಿ ವರದಾನ ಆಗಿ ಆಗಲಿ ಅಂತೇಳಿ ನಾನು ಶುಭವನ್ನು ಹಾರೈಸಿ ಆಗಮಿಸಿದ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೂ ಕೂಡ ವಂದಿಸಿ ಮುಂಭಾಗದಲ್ಲಿರುವ ತಮಗೆಲ್ಲರಿಗೂ ಕೂಡ ವಂದಿಸಿ ಮಾಧ್ಯಮದವರಿಗೂ ಕೂಡ ವಂದಿಸಿಕೊಂಡು ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ ಜೈ ಭಾರತ್ ಜೈ ಎಲ್ಲರಿಗೆ ಸಂತೋಷ ಒಂದು ಕೃಷಿ ಇನ್ನುವನ್ನ ಮಾಡಿಕೊಂಡು ಎಲ್ಲರಿಗೆ ಶುಭಾಶಯಗಳನ್ನು ತಿಳಿಸುತ್ತೇನೆ